ಒಂದು ಹೆಣ್ಣಿನ ಜೀವನ ಹಾಳು ಮಾಡಿದ್ದೇನೆ. ಮೊದ್ಲ ಹೇಳಿ ಮದುವೆ ಆಗಕ್ಕೆ ಏನಾಗಿತ್ತು ನಿನಗ?
ಮಾಡೋದ್ರೊಳಗೆ ಹೆಚ್ಚು.
ನಿಂದು ಮಕ್ಕಳ ಆಪರೇಷನ್ ಆಗೈತೆ ಅಂತ ಯಾರು ಹೇಳಿದ್ರು ಅಂತ ಕೇಳಕತ್ತೀಯ?
ಅಲ್ಲ,
ಇಲ್ಲಿ ನಿಂತ ನೋಡ ನನ್ನ ಸೋದರ ಮಾವನ ಬಾಡೆ ಅಯ್ಯೋ ಹೇಳ್ಯಾನ.
ನನಗೆ ಕೇಳಿಲ್ಲ ನೋಡೋದು, ನೀ ಮತ್ತೆ ಎಕ್ಸ್ಟ್ರಾ ಹೇಳ್ಬೇಕನ?
ಉಪ್ಪಿಟ್ಟು ಮಾಡಕ್ ಹೋಗಿದ್ದಳ ಅಲ್ಲೇ.
ಇಲ್ಲ, ಚಿತ್ರಾನ್ನ ಮಾಡಕ್ ಹೋಗಿದ್ಲಿ, ತಿಂತೀಯನ ಬಂದು.
ಆಕೆ ಚಿತ್ರಾನ್ನ ಮಾಡು ಮೀನ್ರಿ, ಇವ್ ಮೀನ್ರಿ ಮಗ ಇವ.
ಹಾ, ಹೌದು, ನಮ್ಮವ್ವ ಮೀನ್ರಿ.
ಏಯ್ ಏ ಸರಿಲೇ ಯಾಕ್ರಿ ಸರಿ ಹೋ.
ಏನೀಗ? ಏ ಸರಿ ಹೇಳಲಿ. ಯಾಕಲೇ ಮೈಯನ್ ಸತ್ತ ನಿಂದು?
ಏ ಮಹಾಪ್ರಭು ನೀವೇನಿಲ್ಲಿ ಸರ್? ಮತ್ತ ಅವರೆಲ್ಲಿ ಅದಾರ?
ಯಾರು?
ಮುಂದ್ ಮುಂದೆ ಹಲಿಗೆ ಬಾರ್ಸಾರು, ಪಟಾಕಸಿ ಹಚ್ಚಾರು.
ಇನ್ ನಾಲ್ಕು ಮಂದಿ ಬಿಟ್ಟಲ್ಲ.
ಯಾರು?
ಹೆಗಲಿಗೆ ಎಲೆಗು ಹೆಗಲ್ ಕೊಡೋರು.
ಹೆಗಲ್ಗೆ ಹೆಗಲ್ ಎಲ್ಲ ಸಿಟಿಗೆ ಹೆಗಲ್ ಕೂಡ.
ಅವ್ರು ನಾಲ್ಕು ಮಂದಿ ಇನ್ನಿಬ್ರು ಬೇಕು.
ಇನ್ನಿಬ್ರು ಯಾರು
ಮುಂದೊಬ್ಬ ಬೆಂಕಿ ಹಿಡಿಯಕ, ಹಿಂದೊಬ್ಬ ಹೊಯ್ಕೊಳಕ.
ಬೇಕಲ್ಲ ಮತ್ತ.
ಚಂದ ಇದ್ದೆಲ್ಲೋ ನನ್ನ ಕೂಸ.
ಹಿಂಗ್ಯಾಕೆ ರೋಗ ಅದು ನನ್ನ ಕೂಸ?
ಹಾ, ಅವನ ಯಾಕ್ಲೇ ಅಸಹ್ಯ ಮಾಡಬೇಡ.
ಮತ್ತ ಮಾಲೆ ಹಾಕೊಂಡ್ ತಯಾರಾಗಿಲ್ಲ.
ನಂದು ಆಗೈತಲ್ಲ.
ಏನದು ಅದಾಗಿ ಭಾಳ ದಿವಸ ಆತ್ ಬಿಡು, ಕಡಿ ಸ್ಟೇಜ್ ಐತಿ.
ಯಾವ್ದೇ?
ಮತ್ತ ಅದ ಆಗೈತೆ ಅಂದೆ ಅಲ್ಲಿ.
ಏ, ನಿನ್ನೊಂದು ಮದುವೆ ಆತ.
ಅಪ್ಪ ನಿಂದ ಮದುವೆ ಆತ?
ಹಾ, ಎದಕ್ಕೆ ಅಸಹ್ಯ ಮಾಡ್ತಿಲೇ?
What A miracle, ನಿಮ್ಮ ಮೌನ್ ಸೈಜ್ಗಲ್.
ಯಾಕೆ ನಾ ಮನುಷ್ಯರಿಗೆ ಹುಟ್ಟಿಲ್ಲನ?
ನಾ ಏನ್ ಬಂದ್ ನೋಡಿ ನಾನು ಯಾರಿಗಾರ ಹುಟ್ಟು ನಿಂದ ಮದುವೆ ಆತಲ್ಲ, ಬಾ ಚಲೋ ಆತ್ ನನಗ.
ನಿನಗೆ ಯಾಕೆ ಚಲೋ ಆತ?
ನಿನಗೂ ಅನುಕೂಲ ಆತ್, ನನಗೂ ಅನುಕೂಲ ಆತ್.
ನಿನಗೆ ಯಾಕೆ ಲೇ? ನಿನಗೆ ಯಾಕೆ ಅನುಕೂಲ ಆಕತ್ಲೆ?
ನಾವಿಬ್ರು ದೋಸ್ತರಲ್ಲನ, ಅದ್ರಾಗ ಏನಾಯ್ತು ಹಂಚ್ಕೋಬೇಕು.
ಇದ್ರ ಏ ಹೋಗ ಮಗನೇ, ನನ್ನ ಸ್ವಂತ ಪ್ರಾಪರ್ಟಿ ಅದು.
ಇರ್ಲಿ ಬಿಡು, ಪ್ರಾಪರ್ಟಿ ನೀನೇ ಇಟ್ಕೋಲೆ.
ಈಗ ಜಸ್ಟ್ RC book ಮಾಡಿಸ್ಕೊಂಡ್ ಬಂದೀನಿ. ಲ್ಯಾಂಡ್ ನನಗೆ ಕೊಡಂದೇನ? ಹೋಗಲೇ ಅಮ್ಮ, ನೀ ಸ್ವಲ್ಪ ದೂರ ಇರಮ್ಮ.
ಯಾಕಮ್ಮ ಗಾಳಿಗೆ ಬಸರ ಹೇಳತ್ತೇನೆ?
ಹೇಳಕ್ ಬರಲ್ಲ, ಭಾಳ ಡೇಂಜರ್ ಮಗ ಅದಿ ನೀನು.
ಕರೆ ಕರೆ ನಾಳೆ ಅಪ್ಪಾಜಿ ಈಕೆನ ಮಾಡ್ಕೊಳಕ್ಕೆ
ಉಮೇಶ್ ರೆಡ್ಡಿ ತಮ್ಮ ಹೇಳಕ್ ಬರಲ್ಲ. ಏನ? ಇವಳೇ ನನ್ನ ಹೆಂಡತಿ.
ಯಾವ ಮಾಡಲ್ಲ.
2025.
ಚೆಸ್ಸಿ
ಬೆಳಗಾವ್.
ಟೂಬ
ತಯಾರಾಗಿಲ್ಲ. ನಾವು ಟೈರ್ ಮ್ಯಾಗ ದಡ್ಕ ಬಡ್ಕ ದಡ್ಕ ಬಡ್ಕ ಅಂತ ಹೊಂಟು ಬಿಡ್ತೀವಿ.
ಎಲ್ಲ ಓಕೆ. ಐಲ್ ಯಾವ್ದು ಹಾಕ್ತಿ?
ಸ್ವಂತ ಕಂಪ್ನಿದಪ್ಪ.
ನಂದು ಹಾಕ್ಬೇಕು ಚಲೋ ಇತ್ತು.
ಏ, ನಮ್ಮ ಕಂಪ್ನಿದ ಸಪ್ಲೈ ಆಗ್ಬೇಕು. ಬೇರೆ ಹಾಕಿದ್ರೆ ಇಂಜನ್ ಕರ್ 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 ಸೌಂಡ್ ಮಾಡ್ತತೆ ಅದು.
ಹಂಗೆ ಬಾದ ಆಗಬಾರ್ದು, ಪಟ್ಟ ಬಾದ ಆಗಬಾರ್ದು. ಆಕಿ ಹೇಳು, ನಮ್ಮ ದೋಸ್ತಿವ ಪ್ರಾಣ ಸ್ನೇಹಿತ, ಮದುವೆ ಆಗಿದ್ದಿದ್ದಿಲ್ಲ, ಈಗ ಬಂದಾನ, ಸ್ವಲ್ಪ ತೆಗೆದು ತೋರ್ಸಂತ ಹೇಳು.
ಏನಂತ? ಇಷ್ಟ ಹೌದಲ್ಲ ನಾ ಆ
ಹಂಗಲ್ಲ, ಸೆರಗ್ ತೆಗೆದು ಮಕ ತೋರ್ಸಂತ ಹೇಳು.
ಮತ್ತೆ ಹಂಗೆ ಹೇಳು.
ಹಾ, ಮತ್ ನಾಳೆ ನಿಮ್ಮ ಹೆಂಡ್ರತ್ ಗೊತ್ತಾಗ್ಬೇಕು ಬೇಡ ನನಗೆ. ಮತ್ತ ನಿಮ್ಮ ಹೆಂಡ್ರತ್ ಗೊತ್ತಾಗಲ್ಲ, ನಾ ಪಾಪಡಿ ತಿನ್ನಿಸ್ ಕರ್ಕೊಂಡು ನಾನು ನಿಂತು ಹೊಯ್ಕೋತೇನೆ. ಅದಕ್ಕೆ ತೋರ್ಸಂತ ಹೇಳಕ್ಕೆ.
ಏನು ವಿಚಾರ ಐತು ಮಾರ್ರೆ ಇವನ್ ತಲೆ. ಇವಂಗ ಹೊಳಿತಾವ, ಮತ್ತೆ ಯಾರಿಗಾರ ಹೊಳಿತಾವ ಅವು? ಚಿನ್ನ, ನಿಮ್ಮ ಅಣ್ಣ ಬಂದಾನ.
ಏಯ್ ಕಾಲ್ ಮರ ಹರಿತಾವು.
ಯಾಕೆ?
ಅಣ್ಣ ಅನ್ಬಾರ್ದು, ನಮ್ಮ ಚಿಗೋನ್ ಮಗ.
ಆ ನಿಮ್ಮ ಮಾವ ಬಂದನ, ಎರಡನೇ ಗಂಡನ ಇಲ್ದಾಗ ಅವನ ಯೂಸ್ ಮಾಡ್ಕೋತಾನ ಅಂತೇಳಿ.
ಸುಮ್ಮನದಲ್ಲೇ ಹೌಳಿ ಗಂಡಿ ಮಗನ.
ಆಯ್ತಳ್ಳೆ.
ಯಾರಿಗೂ ಒಲೆ?
ನಿನಗ್ಯಾಕನ್ಲಿ?
ಮತ್ತೆ ಪಾಪಡಿ ತಿನ್ನಿಸ್ ತಗೊಂಡು ಹೋದ್ರ?
ಹ್ಞೂ, ಅದಕ್ಕ ಅನ್ನೋದಿಲ್ ತಗೋಲಿ.
ಹ್ಞೂ, ಅಂದ್ರೆ ಬಿಡ್ತೀನಿ ಅನ್ಲಿ.
ಏ, ನಿನಗೆ ಅವತ್ತನ ಹೋಲಿ.
ಹೇಳಲಿ ಅವಂಗ.
ಏ, ಅವಕ್ಕೆ ಅವಂದೇನ್ ಕೇಳ್ತಿಲಿ?
ಸುಮ್ಮನೆ.
ಆಯ್ತಳ್ಳೆ.
ಚಿನ್ನ.
ಚಿನ್ನ, ಅದನ್ನು ಹೇಳಕ್ಕಿ.
ಯಾವ್ದು?
ನಂತಕ್ಕಿಲ್ದಾಗ ಎಷ್ಟು ಸಲ ಅವ ಕೊಟ್ಟಾನಂತೇಳು.
ನಾನು ಏನದು?
70 ರೂಪಾಯಿ ಇಸ್ಕೊಂಡಿದ್ ಮಾನ್ಯ.
ಲೇ, 70 ರೂಪಾಯಿಗೆ 100 ರೂಪಾಯಿ ಕೊಡ್ತೀನಿ, ಸುಮ್ಮರ್ಲಿ. ಅದನ್ನೆಲ್ಲ ಹೇಳ್ತಾರ ನೀ ಅದನ್ನ.
ಮತ್ತೆ 70 ರೂಪಾಯಿ ಕೊಡ್ಲಿಲ್ಲ 7 ಸಲ.
ಸುಮ್ಮರಲಿ, ಬಾಯಿ ಯಾಕೆ ಮಾಡಕ್ ಹೋಗಿ ಕೊಡ್ತೀನಿ.
7 ಸಲ ಮನಿಗೆ ಬರೋವನ್ನ.
ಬರಕ್ ಹೋಗ್ಬೇಡ.
ಹ್ಮ್. ಸುಮ್ರ.
ಮತ್ 100 ಕೊಟ್ಟು 100 ಸಲ ಬಂದು ಹೋಗವದಿ.
ಮತ್ತೆ ಆಕಿ ಹೇಳು.
ಹ್ಮ್. ಚಿನ್ನ, ಅವನಿಗೆ ಸ್ವಲ್ಪ ತೆಗೆದು ತೋರ್ಸು.
ಅದನ್ನು ಹೇಳಕ್ಕಿ.
ಯಾವ್ದು?
ನಾ ಇಲ್ದಾಗ ಅವನ ಕರಿ, ಅವ ಬರ್ತಾನಂತ ಹೇಳು.
ಎದಕ್ಕೆ ಒಲೆ?
ಏ, ಹಂಗಲ್ಲೇ, ಮನ್ಯಾಗ ಏನ್ರ ಕೆಲ್ಸ ಇದ್ದು ನೀ ಚಾಯ್ಸ್ ಹೊಡೆದ್ ನಿಂತ್ಕೊಂಡ ಮಕ್ಕೊಂದಿದ್ದಪ್ಪ, ಮತ್ ಮಾಡಕ್ ನಾನ ಬೇಕಲ್ಲ ಕೆಲಸ ಅಲ್ಲೇ.
ಲೇ, ನಾ ನೀನು ಯಾವಾಗ ನನ್ನ ಮರ್ಯಾದೆ ಕಳೆಯಕತ್ತಲ್ಲ ಅವತ್ತನ್ನ ಕುಡಿಯೋದ ಬಿಟ್ಬಿಟ್ಟಿನಿ ನಾನು. ಇನ್ನು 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 ಸುದ್ದಿಗೋರ್ ಕೇಳ, ಒಳಗ ಚಿಲಕ ಹಾಕಿ ಇಲಿ ಹಾಕಿ ಮಕ್ಕೊತೀನಿ ನಾನು, ನೀ ಬರ್ಬಾರ್ದು ಅಂತೇಳಿ.
ಹಂಗಲ್ಲ. ಏ ಮಾರ, ಮನ್ಯಾಗ ರೇಷನ್ ಗೀಸನ್ ತರದು ಇರ್ತ ಬಿಡು.
ಏನ್ ಹೇಳ ತತ್ ನಾನು ಕೈಕಾಲಿನ ಸೆಡ್ದವ ನಾನು.
ಏ, ಚಾ ಮಾಡೋತ್ನ ಕಾರ್ಪುಡಿ ಖಾಲಿ ಆದ್ರೆ ಏನ್ ಮಾಡ್ತಿ?
ಚಾ ಮಾಡಕ್ ಖಾರಪುಡಿ ಹಾಕ್ತಾರಲ್ಲೇ ಬೋಸುಡಿಕೆ.
ಮತ್ತೆ ಏನ್ ಹಾಕ್ತಾರ್ಲಿ?
ಮಸಾಲೆ ಪುಡಿ ಪ್ಯಾಕೆಟ್ ಹಾಕ್ತಾರ.
ಏನ್ ಹಾಕ್ತಾರ?
ಮಸಾಲೆ ಪ್ಯಾಕೆಟ್, ಗರಂ ಮಸಾಲೆ, ಚಿಕನ್ ಮಸಾಲೆ ಬೇಕು ಬೇಡ?
ಹಾ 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 ಬರ ಬರ. ಅಂತದ್ ಕುಡ್ದ ಹಿಂಗದಿತ್ತು ನಿಮ್ಮ ಹೇಳಿ.
ಹಾ, ಮತ್ತೇನೈತೆ ನನ್ನ ಮಾತು? ಏನ ಹೇಳ್ತೀನಿ ಸೊಮ್ರ.
ಆಕಿ ಹೇಳು.
ಚಿನ್ನ, ಯಾವಾಗಲಿ ಅಪ್ಪ ಏ ಸರ್ದವ್ ನಿನವು?
ಅದನ್ನೊಂದು ಹೇಳು. ಇದೊಂದು ಲಾಸ್ಟ್.
ಹಾ, ಹೇಳು.
ಇಬ್ರು ಕೂಡ ಒಂದ ಚಡ್ಡ ಹಾಕ್ತಿದ್ವಲ್ಲ, ಅದನ್ನ ಹೇಳು.
ಅಲ್ಲ, ಒಂದು ಲೀಸ್ಟ್ ಕೊಟ್ಬಿಟ್ಟು ನನ್ನ ಕೈಯಾಗ ನಿನ್ ತೊಯ್ಕೊಂಬಿಡ್ತೀನಿ ನಾನು.
ಅದನ್ನೊಂದು ಹೇಳ್ಬಿಡ್ಲೆ. ಅದೊಂದು ಅದಲ್ಲೇ, ಇಬ್ರು ಕೂಡ ಒಂದ ಚಡ್ಡ ಹಾಕ್ತಿದ್ವಲ್ಲ.
ಯಾವ್ದದ? ಏನ್?
ಕಾಲು.
ನಾ ಮನೆ ತಕೊಂಡೆಪ್ಪ.
ನೀ ಯಾಕೆ ತಗೋತಿದ್ದಂಗ?
ಚಡ್ಡ್ಯಾಗ ಬಾಲ್ ಹೊಲಸಟ್ ಮಾಡ್ಕೊಳಕತ್ತಿದ್ದಿ.
ಅದೇನಿಲ್ಲ, 4 ಕ್ವಿಂಟಲ್ ಹೋಳಿಗೆ ಬೆಲ್ಲದ ನೀರು ಸಿಹಿ ಹತ್ತಿ ಘಟ ಘಟ ಕುಡ್ದ್ನಿ. ಬೆಲ್ಲದ ನೀರು ಯಾ ಮ್ಯಾಗ ಹೆಂಗ್ ಕುಡ್ದಿದ್ನ, ಬಡ್ಡ್ಯಾಗ ಹಂಗ ಬಸ್ತಿದ್ವು.
ಏಯಪ್ಪ, ಅದು ಚಡ್ಡಿ ಜಿಬಿ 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 ಆಗಿಬಿಟ್ಟಿತ್ತು. ಅದ್ರ ಮ್ಯಾಗ ಹುತ್ತು ಬೆಳೆದ ಬಿಟ್ಟತಿ.
ಹಾವ ಯಾರ್ದಾರ ತಂದು ಬಿಡ್ಬೇಕು ಇನ್ನದ್ರಾಗ.
ನಂದ ಹೋಗಿತ್ತು ಒಂದ್ಸಲ. ಇದು ನಮ್ಮ ಮನೆ ಮಗಳ ಹಾವು ಹೋಗಿತ್ತು, ಹೊಳ್ಳಿ ಬರಲೇ ಇಲ್ಲ.
ಬರ್ಲಿಲ್ಲ. ಅದು ಜಿವಿ ಐತಲ್ಲ, ಹಿಡ್ಕೊಂಡಿರ್ಬೇಕಲ್ಲ ಅಲ್ಲೇ ಹುತ್ತದಾಗ.
ಹಾ, ಅಂಟಿ ಬಿಡತ್ತೆ ಅದು. ಈಗ ಎಲ್ಲಿ ಚಡ್ಡಿ ಅದು?
ಅದೆಲ್ಲ ಐತಿ ಬಿಸಿಲಿಗೆ ಒಣಕಿನಿ ಕಟ್ಟಿ ಕಟ್ಟಿ ಕೆಬ್ಬನಾತು. ಚೀನಾದಾರ 2.5 ಕೋಟಿ ರೂಪಾಯಿ ತೊಗೊಂಡು ಹೋದ್ರ ಅದನ್ನ.
ಥೋ, ಆಫ್ರಿಕಾದವ್ರು 37 ಕೋಟಿ ಕೇಳಿದ್ರಲ್ಲಿ.
ದೋಸ್ತ, ಸಾಲ 2 ಕೋಟಿ ಇತ್ತು, ನಾನು 37 ಕೋಟಿ ತೊಗೊಂಡು ಇನ್ಕಮ್ ಟ್ಯಾಕ್ಸ್ ರೈಟ್ ಆಗತ್ಲೆ ನಮ್ಮ ಮ್ಯಾಲ.
ಅದೇ ಯಾಕೆ ಆಕತಿ? 50 ಲಕ್ಷ ಕಟ್ಟಿ ಬಿಡೋದು ಅವ್ರಿಗೆ.
ಹಾಂ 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 ಕೊಡೋದ 32 ಕೋಟಿ ಕೊಟ್ಟಿರ್ತಾರಲ್ಲೇ ನಮಗ.
ಹೊಳ್ಳಿ ನಮ್ಮ ಸುದ್ದಿಗೆ ಬರಲ್ಲ ಅವರು. ಹೇಗಲೇ ನಿನಗೇನ್ ಗೊತ್ತ? ಓದಿಲ್ಲ ಬರ್ದಿಲ್ಲ ಇವನು. ಶೇಂಗಾ ತಿಂದು ಸಾಲಿ ಕಲ್ತು ಮಕ್ಕಳು ಇವು.
ಆತ್ ತೋರಪ್ಪ. ಅವನು.
ಚೆನ್ನ, ಮತ್ತೇನ್ರ ಐತೆ ನಿಂದು?
ಹ್ಞೂ, ಏನಿಲ್ಲಪ್ಪ, ಇದ್ರೆ ಏನು ಕಳ್ಸೋದೇನ ಮತ್ತ?
ಇಲ್ಲಲ್ಲ. ಇಲ್ಲ ಬಿಡು. ನಿಂದ ಅಡ್ ತೆಗೆದು ತೋರ್ಸು.
ಚೋಡೋಜಿ.
ಕಾಲ್ಮರ್ಲೆ ಹೊಡ್ಸಕ್ ನೋಡ್ಲಿ ಯಾರನಾರ.
ಯಾಕ?
ಈ ಹೊತ್ತಿನ ಚೋಡ ಕೇಳಿದ್ರ ಕಮಿಟಿಯರ್ ಯಾರ ಮನೆಗೆ ಹೋಯ್ತಾರ?
ಏಯ್, ಚೋಡ ಅಲ್ಲ, ಬಿಡ್ರಿ ಅಂದ್ಲಕ್ಕಿ.
ಹೋಳಿಗೆದ ತಿನ್ನ ತಿಳಕಿ. ಮತ್ತ ಬಿಡಿ ಅನ್ನಕ್ ನಾಯೇ ಲೆಕ್ಕಿನ ಹಿಡ್ಕೊಂಡ.
ನಿನಗಂದಳ ನಾಕಿ ನೀ ಕಣ್ ಕಿಸಿಬೇಡ ಮರ.
ಹಾ
ಏನು ನಾ ನಿಮ್ಮ ಹೆಂಡ್ರ ಬೇರೆ ಅಲ್ಲ, ನಮ್ಮ ಹೆಂಡ್ರ ಬೇರೆ ಅಲ್ಲ ತಿಳ್ಕೊಂಡನಪ್ಪ ನಾ.
ಗೇ ಬಿಬಿ ಫಾತಿಮಾ ಕಾಂಜಾಲ ಚೂಡ ಎನ್ನಾಚಲ.
छोड़ो जी, मुझे शर्म आती.
ತಿಂಡಿ ಹೆಣ್ಮಗಳ ಮದುವೆ ಆಗಿದ್ದ ದೋಸ್ತ, ಇಂಥ ಜಿಟಿ ಜಿಟಿ ಮಳ್ಯಾಗ ಸರ್ಬತ್ ಬೇಕತ್ ನೋಡಕ್ಕೆ.
ಏಯ್
ಲಸಿ ಐತ್ ಕುಡುತ್ತಾಳೇನು ಕೇಳು.
ಶರಬತ್ ಕೇಳಿಲ್ಲಕಿ, ಸೆರೆ ಕೇಳಿದ್ಲಕಿ.
ಮತ್ತ
ಸರಿ ಇಲ್ಲಿ ಬಾವ ಯಾವ ನೋಡ್ತಾನ ಅವನು.
ಸರಿ ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ ತಗೊಳ್ಳೆ.
ಸರಿ
ತಾಳಿ ಯಾ ಜಾತ್ರೆ ತಗೊಂಡಿವ್ನು? ಏನ್ ತಾಳಿ ಕಟ್ಕೊಂಡು ಏನು ಇವು ಏನ್ ಬೋಗಾನಿ ಮೇಲೆ ಡಬ್ಬನ್ಕ ಪತ್ತರಕ್ಕೆ ಆಗ್ಯಾವಲ್ಲ. ಅವ್ನು ಹೊಟ್ಟೆ ಹಸ್ದಾಗ ಉಪ್ಪಿಟ್ಟು ತಿನ್ನಕ ತಗೋ ಅವ್ನು. ನಾ ಇಲ್ಲಿ ಗೊತ್ತಿತ್ತು ನನಗ.
ಏನಂತ?
ನಿನ್ನ ಕಣ್ಣು ಕುಕ್ಲಿ ಅಂತ ನಾನು ತಾಂಬೂರ್ ತಾಟ್ ತಗೊಂಡು ತೂತಾಕಿ ಕೊಳ್ಳಾಗ ಜೋತಾಕಿನಿ.
ಹ್ಮ್ ಹ್ಮ್ ಬಿಟ್ರೆ ನಿಮ್ಮ ಅವನ ಆಕಿನ ಜೋತ್ ಹಾಕವ್ ನೀನು. ನನಗೆ ಗೊತ್ತಿತ್ತು ನಾ ಇಲ್ಲ ಟೈಮ್ದಾಗ ಇಲ್ಲ ಸಲ್ಲದ ಕತೆಗಳನ್ನ ಕಟ್ಟಿ ತಲೆ ತುಂಬಿ ಮದುವೆ ಮಾಡ್ತಾನಂತೇಳವ. ಅವೇ ಆಗೋದೇನೋ ಆಗಿ ಹೋಗೈತಿ, ಈಗೇನು ಕಾಲ್ ಮಿಂಚಿಲ್ಲ.
ಹಾ
ಕಿತ್ತೆಸೆದು ಬಿಡವ ಕಟ್ಟಿದ ತಾಳಿಯನ್ನು. ಈ ಸಮಾಜ ನೀನು ತಾಳಿ ಇಲ್ಲದ ಬೋಳಿ ಎಂದು
ಹ್ಮ್ ಏಯ್
ಹಾ ಅಂತಾರ ಅವಾಗ ನಾಳೆ ಉಡ್ದಾರ ಇಲ್ಲದ ಮುಡ್ದಾರ ಅಂತಾರ.
ಅಲ್ಲ ಅನ್ನಲ್ರ ನೀ
ಏ ನಮ್ಮ ರಾಶಿ ಮ್ಯಾಗದ ಎಲ್ಲೆಲ್ಲೇ ಬೋಸುಡಿಕೆ ನೀನು
ಇಲ್ಲಳೆ
ಕಷ್ಟಪಟ್ಟು ಮದುವೆ ಆಗಿನ್ಲೇ.
ಚಲೋ ಆಗಿ ಬಿಡ್ಲಿ. ಏನ್ ನನ್ನ ಸಂಬಂಧ ಅದ್ರ ಗತಿ ಹೇಳ್ತಿಲ್ಲ, ನಿನ್ನ ಸಂಬಂಧಕ್ಕೆ ನೀ ಯಾರ ಇವ ಇರ ಅವ ಏನು ಹೇಳಿ ಮದುವೆ ಆಗ್ಯಾನ, ಏನು ಹೇಳಾರ ಮದುವೆ ಆಗ್ಯಾನ.
ಏನಾಗಿತ್ತು ನನ್ನ ಗಂಡಗ ನೋಡ, ಹೀರೋ ಹೀರೋ ಇದ್ದಂಗದಾನ. ಸುದೀಪ್ ಸುದೀಪ್ ಎಲ್ಲ ಹೇಳ್ಯಾನ.
ಇಲ್ಲಿ ಕುತ್ತಾರೊಳಗೆ ಯಾವನಾರ ಮದುವೆ ಆಗಿದ್ರೆ ನನಗೆ ಅಷ್ಟು ಬೇಜಾರು ಇರ್ತಿರ್ಲಿಲ್ಲ. ಈ ಪಿಂಡ್ರಿಕನ್ ಮದುವೆ ಆಗಿಲ್ಲ, ಅದು ನನಗೆ ಹೊಟ್ಟೆ ಉರಿಯಾಕತ್ತತಿ. ಬೇರೆ ಯಾರು ಸಿಗ್ಲಿಲ್ಲ.
ಯಾಕೆ ಏನಾಗೈತೆ ಅವಂಗ?
ಏನೇನು ಹೇಳಾನ ಹೇಳಿ ನಿನಗ.
ನೀನ್ ಚೆನ್ನಾಗಿ ನೋಡ್ಕೋತೀನಿ, ಕಣ್ಣ ಕಣ್ಣಿಟ್ಟು ನೋಡ್ಕೋತೀನಿ.
ಗಜಮ್ಮದು ಹೇಳ ನಾನು
ಎಲ್ಲ ಹೇಳಿನಿ, ಗಜ ನಿಂದ್ರದ್ ಹೇಳಿನಿ, ಯೋಗಾಸನ ಮಾಡೋದು ಹೇಳಿ. ನಿನಗೆ ಯಾಕೆ ಬೇಕಲೇ
ಕೇಳಾಕತ್ತು ಗಪ್ಪ, ನಾವು ಅನುತನು ಮಾತಾಡಕ್ತೇವು.
ಹೊಟ್ಟೆ ಉರಿ ಅವಂಗ? ತನಗ ಗಜಮ್ ನಿಂದ್ರಕ್ ಬರಲ್ಲಲ್ಲ. ನಾನೇನ್ ಅಯ್ಯ ಈಗ ನಿಂತಲಿಲ್ಲ ಕಲಾಸ ಮುಗುಲಿಗೆ ತಲೆ ಕೊಡ್ತಾಳ.
ಅದನ್ನ ನೋಡಕ್ ನಾನ ಬೇಕಪ್ಪಾಚಿ.
ನೀನ್ ಯಾಕೆ ನೋಡ್ತಿಲೆ?
ಗಜಮ್ ನಿಂದ್ರಸ ನಾನಲ್ಲ,
ನಿನ್ನ ಕಣ್ಣಾಗ ಮಣ್ಣು ಹಾಕ್ಲಿ
ನಿನ್ನ ಕಣ್ಣಾಗ ಉಸುಕ್ ತುಂಬಲಿ.
ಹೆಂಗದ ನೋಡು ಬಾಡೆ.
ಮತ್ತೇನ್ ಹೇಳಣ?
ಇದನ್ನ ಹೇಳಮ್ಮ, ಪದ್ಮಾಸನ ಹಾಕದ್ ಹೇಳಿ ಕೊಟ್ಟಿನಿಲ್ಲ, ಅದನ್ನ ಹೇಳ.
ಅದನ್ನ ಹೇಳಪ್ಪ.
ಅದ ಅಂತ ಇಲ್ಲ ರಾತ್ರಿ ಓಂ ನಮಃ ಶಿವಾಯ ಅದನ್ನ ಹೇಳ.
ನೋಡಾಕಿ ಎಷ್ಟು ನಾಚಿಕೆ ನಾಚ್ಕೊಂತಾಳ, ಏನ್ ತಿತ್ತಿತ್ಲಾಗ ಸುಧಾರಿಸಿ ಬಿಟ್ಟಾಳ ಆಕಿ.
ಎಲ್ಲ ಹೇಳ್ಯಾನ.
ಎಲ್ಲ ಹೇಳೇನ, ಅದನ್ನ ಹೇಳಿರಕ್ಕಿಲ್ಲ.
ಹಾ, ಏನದು?
ಅವ್ ಕಣ್ಣ ಕಣ್ಣಿಟ್ಟು ನೋಡ್ಕೋಬಹುದು, ಆಸ್ತಿ ಅಂತ ರಗಡೈತಿ.
ಹ್ಮ್ ಹ್ಮ್
ಹಾ
ಆದ್ರೆ ಏನ್ ಮಾಡೋದು, ವಿಧಿವಶ.
ಯಾಕ?
ಅವಂದು ನಿಮಗೂ ಒಟ್ರಿಗೆ ಗೊತ್ತ. ಮತ್ತ ಆಗ ನೀವರ ಹೇಳ್ಬೇಕ್ರಲ್ಲ ಮರ ಆಕಿ.
ಲೇ ಲೇ, ವಿಧಿ ವಶ ಅಂದ್ರೆ ಸತ್ತಿನ ಅಂತ ಅರ್ಥ ಆಗತ್ಲೇ. ವಿಧಿ ಯಾಟ ಅನ್ನಲೇ ಅಪ್ಪ. ಅಯ್ಯೋ, ನಾನು ನಿನ್ ಸಿದ್ಧದ ಭಾಳ ಆಯ್ತು ಅಪ್ಪನ.
ನಿಂದು ಹೋದದ್ರ ಸಂಬಂಧ ನನ್ನ ಬಾಯ್ ತೊಡವರ್ಸ್ದ ದೋಸ್ತ, ಭಾಳ ದಿವಸ ಆತವೆ.
ಏನಾಯ್ತು?
ಅವಂದು ಮಕ್ಕಳ ಆಪರೇಷನ್ ಆಗೈತಿ.
ಮಕ್ಕಳ ಆಪರೇಷನ್ ಆಗಿತ್ತ?
ಸರಿಲೇ ಮಾಡ್ತಾನ, ಸಮಾಧಾನ ಸಮಾಧಾನ.
ಏ,
ಅದು ಏನಂತಂದ್ರಮ್ಮ,
ಮೊದಲು ನಿನ್ ಮಾಡ್ಲ.
ನೀ ಈ ಕಡೆ ಬಾ, ನೀ ಈ ಕಡೆ ಬಾ, ಬಾರೋ.
1500 ರೂಪಾಯಿ ಅಲ್ಲಿ ಆ ಕಡೆ ಅವ ತೆಕ್ಕಿ ಬಿಡ್ತಾನ. ಒಟ್ಟು ಅವ ತೆಕ್ಕಿ ಬಿಡ್ಲಿ, ಸುಮ್ಮನೆ ದೂರ ನಿಂದ್ರಂತಾಳ ಆಕಿ.
ಏನು ಮಕ್ಕಳ ಆಪರೇಷನ್?
ಕೇಳಿ ಕೇಳಿ ಎಲ್ಲ ಕೇಳಿಬಿಡು, ಅವ ಹೇಳ್ತಾನೆ ಎಲ್ಲ.
ಅದರ್ನ ಉರ್ಲ ಹಾಕಿನ ಮತ್ತೆ ನೀನು ಸುಮ್ಮನೆಂದ್ರ ಅದಕ್ಕೆ ಬರ್ತೆ ಇಟ್ಟಿಟ್ಟಿಟ್ರಿ ಮಾತು ನೀನು ಹೇಳ್ಬೇಡ ಅವ್ ನೀನು ಒಟ್ಟ ಕರ್ಕೊಂಬರ್ಬೇಡ ಅವ್ ನೀನು.
ಹಾ ಹಾ, ಇಲ್ಲ ಇಲ್ಲ, ಅವನು
ಯಾವತ್ತು ನಮ್ಮ ಮತ್ತೀಗ
ಗಂಡ
ಕರ್ಕೊಂಬರ್ದಿಲ್ಲ
ನನ್ನ ಜೀವ ಹಿಂಡ್ತಾನ.
ಕಿಮ್ಮತ್ತ ಇಲ್ಲ ಏನು?
ಇಲ್ಲ, ಯಾರು ದಿಂಡಿಲ್ಲವ.
ಅದು ಏನಿದು
ಈಗ ಹಿಂಗ ಮುಂದೆ
ಗಂಡ ನೆನೆಸಿನ ನಾ ನಿನಗ, ನೀನೇನು ಕೊಟ್ಟ ಅಂದ್ರೆ ಸುಮ್ಮನೆ ಅಂದ್ರೆ ಏನು ಅವಂಗ ಅನ್ನೋದನ್ನ
ನಿಮ್ಮ ಅವನ ಗಂಡ ಅಲ್ಲಿ ನೀ ಕೂಳಿ ದಂಡ ಮಗ ನೀ.
ಏನು ಆಪರೇಷನ್ ಆಗೈತೆ?
ಹ್ಞೂ ಅವಿ, ಭಾಳ ಅಳಬೇಡ,
ನಾನು ಹೆಂಗ ಮಾಡ್ಲಿ?
ಯಾಕೆ ಚಿಂತೆ ಮಾಡ್ತಿ?
ಮಾಡ್ಲಿ?
ಇನ್ ಬೇಕಾದಂಗ ಅವನ್ ತೆಗ್ ಹೋಗ್ ನೀವು. ನಾ ಯಾಕೆ ಸುಳ್ಳು ಹೇಳಮಿ, ನಾ ಯಾಕೆ ಸುಳ್ಳು ಹೇಳಿ? ಇವ್ರು ನಾ ಸುಳ್ಳು ಹೇಳ್ಬೋದು, ಇವ್ರೆಲ್ಲ ಆಗಳ ಕರ್ನ ಹೇಳಿದ್ರಲ್ಲ. ಅವ ಎಡ್ಕಿನ್ ತೊಡಿ ಹಿಡ್ದಿದ್ದ, ಇವ್ ಬಲ್ಕಿನ್ ತೊಡಿ ಹಿಡ್ದಿದ್ದ. ಮುದೋಳ್ ದವಾಖಾನ್ಯಾಗ ತೆಗೆದು ಬಿಟ್ರಮ್ಮ, ತೆಗೆದು ಬಿಟ್ರು.
ರೀ ಯಜಮಾನ್ರೇ, ನಿಮ್ದು ಅದೇ ಇಲ್ಲಂತ
ಎಲ್ಲದ ತಗೋ, ನನಗೆ ಯಾಕೆ ಯಾವುದಿಲ್ಲ.
ಅಂದ್ರೆ ಯಾರಿಗೆ ಬೇಕಾದತ್ತಿ ಕೇಳಾಕತ್ತೀರ
ಅಲ್ಲ, ಇದು ತಗೊಂಡ ಏನ್ ಮತ್ತೆ ಅಲ್ಲಿದನಲ್ಲ ಅವ.
ರೀ?
ಆ ಅಣಿಕೆ ನೋಡಕ್ ಬಂದ ನಾವು ಅದನ್ನ ಎರಡು ಚಂದ ಹೇಳ್ತಾರ ನೋಡ ಅವ, ಇಲ್ಲ ಅವಂಗಂತ ನಂಬಿಟ್ಟೆ ನೀನು. ಹ್ಞೂ ಹೇಳಿ ಹೇಳ್ರಿ ಅವ ಹೇಳಿ.
ಇಲ್ದ ಒಂದು ಹೆಣ್ಣಿನ ಜೀವನ ಹಾಳು ಮಾಡಿದೇನು. ಮೊದ್ಲ ಹೇಳಿ ಮದುವೆಯಾಗ ಏನಾಗಿತ್ತು ನಿನಗ?
ಮಾಡೋದ್ರೊಳಗೆ ಹೆಚ್ಚ
ನಿಂದು ಮಕ್ಕಳ ಆಪರೇಷನ್ ಆಗೈತೆ ಅಂತ ಯಾರು ಹೇಳಿದ್ರು ಅಂತ ಕೇಳಾಕತ್ತೀಯ? ಇಲ್ಲಿ ನಿಂತ ನೋಡ ನನ್ನ ಸೋದರ ಮಾವನ ಬಾಡೆ ಅಯ್ಯೋ ಹೇಳ್ಯಾನ.
ಅದು ನನಗೆ ಕೇಳಿಲ್ಲ ನೋಡೋದ, ನೀ ಮತ್ತೆ ಎಕ್ಸ್ಟ್ರಾ ಹೇಳ್ಬೇಕನ್ನ ಅದನ್ನ. ನನ್ನ ಮುಂದೆ ಹೇಳ್ಯಾರ ಮತ್ತೆ ಅದನ್ನ ಯಾಕೆ ಹೇಳ್ತಿ? ತಡಿ, ಅದು ಧರ್ಮಸ್ಥಳ ಸಂಘದ ಸಾಲ ಕಟ್ಟಬೇಕಾಗಿತ್ತು. 6 ಗಂಟೆ ಆದ ಮನೆ ಮುಂದೆ ಬಂದು ಕುಂದ್ರಕತ್ರ. ಬಸ್ ಸ್ಟ್ಯಾಂಡ್ ಪಾಯ್ಕಾನಿ ಮೂತ್ರಾಲಯದಾಗ ಬೋರ್ಡ್ ಹಾಕಿದ್ರು, ಕಾಯಂ ದವಾಖಾನಿ.
ಅಲ್ಲಿ ಓದಿ 1500 ರೂಪಾಯಿಗೆ ನಿಮಗೆ ಮಕ್ಕಳ ಆಪರೇಷನ್ ಅಂದ್ರು. ನನ್ನ ಅರ್ಜೆಂಟ್ನಾಗ ಇವಂಗ್ ಮಾಡ್ಸಿನಿ ಅಂತ ತಗೊಂಡು ನನ್ನ ಮೇಲೆ ಹಾಕಕತ್ತ ನಾವ.
ಅವ್ರದಲ್ಲ, ನಿಮ್ದು.
ನಂದೈತವ. ಅಲ್ಲ, ಆಪರೇಷನ್ ಮಾಡಿಸಿಲ್ಲ ಅಂತೇಳಿ ನನ್ನ ಕಡೆ ಇದೈತೆ, ರೆಕಾರ್ಡ್ ಅದಾವು.
ಏನ್ರಿ ಇವ್ ನಾವು ಅವಂದ್ ಯಾಕೆ ಹೋಗೈತ ತಳ್ತಾಳು, ಇವಂದ್ ಯಾಕೆ ಉಳ್ದತ್ತ ತಳ್ತಾಳ, ಒಂದು ತಿಳಿವಲ್ದು. ಹೊಯ್ಕೋತವ್ರಿ ಏನಾರ ಯಾಕೆ
ಕೇಳ್ಬಾ, ಅದು ಎಲ್ಲಿ ಐತಿ ಅಂತ ಕೇಳಬಾ.
ಏನಂತ ಕೇಳಿ?
ಅದು ಎಲ್ಲಿ ಹೋಗೈತಿ ಅಂತ ಕೇಳ.
ಅದೇನು ಬಸ್ ಚಾರ್ಜ್ ಕೊಡ್ತಾರ ಇಲ್ಲಿ ಹೋಗಕ್ಕೆ? ಎಲ್ಲಾರ ತೆಗದ ಹಳದಿ ಚೀಲ ಹಾಕಿ ಒಗಿತಾರ ತೆಗದ ಏನ್ ಮಾಡ್ತೇನೆ?
ಚಿಂತೆ ಮಾಡ್ಬೇಡ. ಅವ ಆಪರೇಷನ್ ಆದಾಗಿದ್ದು ತಲಿ ಪರ್ರಕ್ಕಾಗಿ ಅವ್ನ್ ಗೊತ್ತಿಲ್ಲ ಅದು. ಅವರು ನಿದ್ದೆ ಬರೋ ಇಂಜೆಕ್ಷನ್ ಮಾಡಿ ಆಪರೇಷನ್ ಮಾಡ್ಯಾರ, ಅವ್ನ್ ಗೊತ್ತಿಲ್ಲ. ನಾ ಹೋಗ್ತೀನಿ, ನಾ ಹೋಗಿ ಹುಡ್ಕಾಡ್ಕೊಂಡ್ ಬರ್.
ಹಾ, ಯಾಕ ಮುಂಜಾನೆ ಎದ್ದು ಬ್ಯಾನ್ ಆಗಲ್ಲ ಅನ್ನೋದು. ಎಲ್ಲೇ ಲೇ ಸುಳ್ಳು ಹೇಳ್ತಾರ, ಸುಳ್ಳದ ಹೊಟ್ಟೆ ಕಿಚ್ಚ. ಅವ್ನು ನಿನ್ನ ಮದುವೆ ಆದ್ನಲ್ಲ, ನಾವು ಹೊಟ್ಟೆ ಕಿಚ್ಚಾಗೈತಿ. ಏ ನಂಗೆ ನಿಂಗೆ ಬೇಕು ಬೇಡ ನಾನು.
ನನಗ್ಯಾಕೆ
ಹಂಗೆ ಹೇಳಾಕತ್ತಿಲ್ಲ, ಅವನು ಕೇಳಬಾ, ಎಲ್ಲಿ ಹೋಗೈತಿ ಕೇಳ.
ಆ ಏನ್ ಕೇಳಿ? ಇದನ್ನ ಹೇಳ್ಕೊಟ್ಟು ಎಲ್ಲಿ ಹೋಗೈತ್ಲಿ ಅದು?
ಅವ ಡಾಕ್ಟರ ಕಟ್ ಮಾಡಿ ಬಾಟ್ಲ್ಯಾಗ ತೆಗೆದಿಟ್ಟಿದ್ದ. ಅವನ್ ನಾಯಿ ಸಾಕಿದ್ದಲ್ಲ ಟಾಮಿ, ಆ ಟಾಮಿ ಆಟ ಆಡ್ಕೋತ ಆಟ ಆಡ್ಕೋತ ಬಾಯಾಗ ಇಟ್ಕೊಂಡು ಹಲಗಲಿ ಗುಡ್ಡದ ಕಡೆ ಹೋಗ್ಬಿಟ್ಟತ್ತ. ಈಗ ಫಾರೆಸ್ಟರ್ ಗಾಡಿ ಅದಾರು, ಪರಿಚಯ ಅದಾರ, ಅವ್ರಿಗೆ ಹೇಳಿ ಹುಡ್ಕ್ಯಾಡ್ರಿ ಅಂತೇಳಿ. ಅವರು ವಾರದಾಗ ಒಂದ್ ದಿನ ಒಟ್ಟು ಹಿಂಗೆ ರೌಂಡ್ ಹಾಕ್ತಾರಂತ. ಹಂಗೇನಾರ ಕಾಲಿಗೆ ಅಡ್ಡ ಬಂದು ಏನಾರ ಎಡಿಗೆ ಬಿದ್ದೀವಿ ಅಂದ್ರೆ ಅದನ್ನ ತಂದು ಕೊಡ್ತೀವಪ್ಪ ಅಂತ ಹೇಳ್ಯಾರ. ಆತಾ.
ಅದೇನು ಬೆನ್ನಿ ಗಿಡದ ಬೇರ ನಾವು ಖಾಲಿ ಸಿಗ್ಬಿದ್ದು ಎಡವಿ ಬೀಳಾಕ.